ನಮ್ಮ ಜೀವನದಲ್ಲಿ ನಾವು ಸದಾ ಖುಷಿಯಿಂದ ಇರಬೇಕು ಮತ್ತು ಅನ್ಯರಿಗೂ ಕೂಡ ಖುಷಿಯನ್ನು ನೀಡಬೇಕು. ಆದರೆ ಅನ್ಯರಿಗೆ ಖುಷಿಯನ್ನು ನೀಡುವುದಕ್ಕೋಸ್ಕರ ನಾವು ಯಾವ ತಪ್ಪನ್ನೂ ಮಾಡಬಾರದು. ಕೆಲವೊಮ್ಮೆ ಯಾವುದೋ ಒಬ್ಬ ವ್ಯಕ್ತಿಗೆ ಖುಷಿಯನ್ನು ನೀಡುವುದಕ್ಕೋಸ್ಕರ ನಾವು ಅನ್ಯರಿಗೆ ಮೋಸವನ್ನು ಮಾಡುತ್ತೇವೆ ಅಥವಾ ಅನ್ಯರಿಗೆ ದುಃಖವನ್ನು ಕೊಡುತ್ತೇವೆ. ನಾವು ಅನ್ಯರಿಗೆ ಕೆಟ್ಟದ್ದನ್ನು ಮಾಡಿ ಒಬ್ಬ ವ್ಯಕ್ತಿಗೆ ಖುಷಿಯನ್ನು ನೀಡುತ್ತೇವೆ, ಆದರೆ ಅವರಿಗೇನೋ ಖುಷಿ ಪ್ರಾಪ್ತಿಯಾಗುತ್ತದೆ, ನನ್ನ ಮನಸ್ಸಿಗೆ ಏನು ಪ್ರಾಪ್ತಿಯಾಗುತ್ತದೆ? ನಾವು ಯಾರಿಗಾದರೂ ಮೋಸವನ್ನು ಮಾಡಿದಾಗ, ಯಾರಿಗಾದರೂ ದುಃಖವನ್ನು ಕೊಟ್ಟಾಗ ನಮ್ಮ ಮನಸ್ಸು ಕೂಡ ದುಃಖಿಯಾಗುತ್ತದೆ. ಅನ್ಯರಿಗೆ ಖುಷಿಯನ್ನು ನೀಡುವುದಕ್ಕೋಸ್ಕರ ನಾವು ಸ್ವಯಂ ದುಃಖಿಗಳಾಗಬಾರದು. ಆದ್ದರಿಂದ ನಾವು ಅನ್ಯರಿಗೆ ಖುಷಿಯನ್ನು ನೀಡುವುದಕ್ಕೋಸ್ಕರ ಯಾವ ತಪ್ಪು ಕಾರ್ಯವನ್ನೂ ಕೂಡ ಮಾಡಬಾರದು ಮತ್ತು ಅನ್ಯರಿಗೆ ಖುಷಿಯನ್ನು ನೀಡುವುದಕ್ಕೋಸ್ಕರ ನಾವು ತಪ್ಪನ್ನು ಮಾಡಿದರೆ ಯಾವಾಗ ಆ ಕರ್ಮದ ಫಲ ನಮ್ಮ ಸಮ್ಮುಖಕ್ಕೆ ಬರುತ್ತದೆಯೋ, ಕರ್ಮದ ಫಲದ ರೂಪದಲ್ಲಿ ನಮಗೆ ಕಾಯಿಲೆ ಬರುತ್ತದೆಯೋ, ಆಗ ಆ ಸಂಬಂಧಿಗಳು ನಮ್ಮ ಜೊತೆಗಿದ್ದರೂ ಕೂಡ ನಮ್ಮ ಕರ್ಮದ ಫಲವನ್ನು ಅವರು ತೆಗೆದುಕೊಳ್ಳಲು ಸಾಧ್ಯ ಇಲ್ಲ. ಆ ದುಃಖವನ್ನು ನಾವು ಸ್ವಯಂ ಅನುಭವ ಮಾಡಬೇಕಾಗುತ್ತದೆ. ಆಗ ನಾವು ನಮ್ಮ ಸಂಬಂಧಿಗಳಿಗೆ, ನಿಮ್ಮ ಖುಷಿಗೋಸ್ಕರ ನಾನು ಇಷ್ಟೆಲ್ಲ ಪಾಪವನ್ನು ಮಾಡಿದೆ, ಆದ್ದರಿಂದ ಇಂದು ನನಗೆ ಕಾಯಿಲೆ ಬಂದಿದೆ, ಈ ಕಾಯಿಲೆಯನ್ನು ನೀವು ತೆಗೆದುಕೊಳ್ಳಿ ಎಂದು ಹೇಳಲು ಸಾಧ್ಯ ಇಲ್ಲ. ಆದ್ದರಿಂದ ನಾವು ರಾಜನಂತೆ ಬದುಕಬೇಕು. ಅಂದರೆ ಯಾವ ಕಾರ್ಯದ ಮೂಲಕ ನನಗೆ ಖುಷಿ ಸಿಗುತ್ತದೆಯೋ ಅಂತಹ ಕಾರ್ಯವನ್ನೇ ಮಾಡಬೇಕು ಮತ್ತು ನನ್ನ ಭವಿಷ್ಯ ಯಾವ ಕಾರಣಕ್ಕೂ ಕೆಡಬಾರದು, ಅಂತಹ ಶ್ರೇಷ್ಠ ಕರ್ಮವನ್ನೇ ಮಾಡಬೇಕು ಮತ್ತು ನಾವು ಖುಷಿಯಲ್ಲಿರಬೇಕು. ಅನ್ಯರಿಗೆ ಶ್ರೇಷ್ಠ ಕರ್ಮದ ಮೂಲಕ ಖುಷಿಯನ್ನು ನೀಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು.